ಹಿಂಗಾಗಾರ್ದ ವಿಡಿಯೋ ಮಾಡ್ರು ಫೋಟೋ ಪುಟ್ಟ ಹೋಗಂಗಿಲ್ಲ ಟ್ರಿಪ್ಪಿಗೆ.
ಭಯಾಕತ್ತ ಏನು ಮಾಡೋಕ್ಕಾಗಲ್ಲ, ಬೈಸ್ಕೋಬೇಕು ಒಂದ್ಸರಿ. ಜೀವನದಾಗ ಎಲ್ಲ ಅನುಭವ ಆಗ್ಬೇಕಂತಾರಲ್ಲ ಹಂಗೆ. ನೋಡಲ್ಲಿ ಅವ್ರ ಗಾಡಿ. ಹೇಳಿದ್ ನಾನು, ದೊಡ್ಡೋರ್ ಮಾತು ಕೇಳ್ರು, ದೊಡ್ಡೋರ್ ಮಾತು ಕೇಳ್ರು ಅಂತಂದು.
ಬಾಯ್ ನನ್ ಜಗ್ ಬಂದು.
ಇವ್ರ ಅದಾರ ಹೇಳಾದೀನಿ, ಗಾಡಿ ಕರ್ಕೊಂಡು ಹೋಗ್ಬೇಡ್ರು, ತಗೊಂಡು ಹೋಗ್ಬೇಡ್ರು. ನೋಡಲ್ಲ ನಮ್ಮ ಬೇಬಿ ನೋಡಲ್ಲ ಹೆಂಗ್ ನಿಲ್ಸಿ ನಾನು
ಬಾ ಜಗ್ ಬಾ,
ಗಾಡಿ ಚೆಕ್ ಕೈ ಹಾಕಿ.
ಜಗ್ಗಿ ಜಗ್ಗಿ. ಆ ಕಡೆ ಜಗ್ಬಾಡ್ರಿ, ಹಿಂದೆ ಸೀದು ಜಗ್ರಿ.
ಏ ತಡಿಯೋ,
ಬಾರು.
ಏ ಬಾರು, ಹಂಗ ಅಂಗಿ ಕಳ್ಕೊಂಡು ನಿಂದ್ರದಲ್ಲ ಅಲ್ಲಿ ಪೈಲ್ವಾನ ಬಾಯ್ಲಿ.
ತಡಿ ತಡಿ ತಡಿಲಿ, ಹಿಂಗೆ ಎತ್ತಿಡಿ, ತಗಡೆ ಹೇಳ್ತೀನಿ, ಎತ್ತಿಡು. ಏ ಕೈ ಬಿಡ್ರಿ ಅಲ್ಲಿ.
ಬ್ರೋ ಸ್ಟ್ಯಾಂಡ್ ಹಾಕಿ ಟರ್ನ್ ಮಾಡಿ.
ಅವ ನೋಡಲ್ಲಿ ನ್ಯಾಷನಲ್ ಎಕಾನಮಿ ಕುಂತಲ್ಲೇನ ಮ್ಯಾಲ ಕಳ್ಸವ.
ಬ್ರೋ ಅಂತೀವೋ ಬ್ರಾ ಅಂತೀವೋ ಮರ,
ನಮ್ದು ಸಹಾಯ ಬೇಕಾಕತಿ ಒಂದ್ ನಿಮಿಷ.
ವಿಡಿಯೋ ಮಾಡೋರಿ.
ಇಲ್ಲ ಇಲ್ಲ ಸರ್ವಿಸ್ ಇರೋದು ದೂಡ್ರಿ. ಹಾ ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ರೈಸ್ ಮಾಡ್ಬ್ರೋ. ಗಾಡಿ ಹತ್ತಿಲ್ಲ, ಹಂಗೆ ಹಡ್ಕೊಂಡು ಹೊಡಿಬೇಕು.
ಜೈ ಶ್ರೀರಾಮ್. ಹಾ ಹೋಯ್ತೆ ಹೋಯ್ತೆ.
ಸುಮ್ಮನೆ ಒದ್ದಾಡ್ತಿರಪ್ಪ.
ಗಾಡಿ ಅಂತೂ ಇಂತೂ ಮ್ಯಾಲ್ ಕಳಿಸಿದ್ವಿ. ಇದು ರೋಡ್ ಮತ್ತೆ ಹಿಂದೆಲ್ಲ ಆಫ್ ರೋಡಿಂಗ್ ಹೊಡ್ಯಾದಾರಪ್ಪ. ಏನ್ ಎಕ್ಸ್ಪ್ಲಸ್ ಮಾಡ್ಬಿಟ್ಟಾರ ಇವ್ರು ಅದನ್ನ.
ಇನ್ನು 4 ದಿನ ಜಗ್ಗಿದ್ರು ಬರ್ತಿಲ್ಲ ಹಿಂದೆ.
ಈಗ ನಾವು ಆ ಗಾಡಿ ಪ್ರಮೋಷನ್ ಮಾಡಿದಂಗ ಆತ್, ಪ್ರೀ ಪ್ರಮೋಷನ್ ಗೊತ್ತಾ?
ಏನು ಗಾಡಿ ತರಕ್ ಹೋಗ್ಬಿಡ್ರಿ, ಉಪಯೋಗ ಇಲ್ಲ.
ಇಂಥ ರೋಡ್ನಾಗೆಲ್ಲ ಆ ಗಾಡಿ ತಂದು ನೋಡಿ ನಮ್ಮ ಬೇಬಿ ಹೆಂಗ್ ನಿಂತೈತಿಲ್ಲ.
ಏ ಅವ್ನು ಬಡ ಒಳಗೆ.
ಅಣ್ಣ ಕರೆ ಆತನ, ಹೋಗೋಣ ನಡ್ರಿ.
ಇದು ನಮ್ದು ಕಾಡು.
ಹಾ ಹಾ, ನಿಮ್ದು ನಿಂದ ಗಾಡು.
ನಾನು ಕ್ರಿಸ್ತ ಶಕ 1860ರಲ್ಲಿ ಹುಲಿ ಬೇಟೆಯಾಡಕ್ ಬಂದಾಗ ಮಹಾರಾಜರು ನನಗೆ ಗಿಫ್ಟ್ ಆಗಿ ಕೊಟ್ಟಿದ್ದು.
ಊ
ಈಗ ನನ್ನ
ಬಿಗ್ ಬ್ರೇಕಿಂಗ್ ನ್ಯೂಸ್.
ಆದ್ರೆ ಹುಲಿ ಸಿಗಿರ ಬದಲಿ ಇಲಿನೂ ಸಿಗ್ಲಿಲ್ಲ ನನ್ನ ಹಣೆ ಬರಕ್ಕೆ. ಅಲ್ಲಿಬ್ರು ಹೋಗ್ತಿದ್ದಾರಲ್ಲ
ಚಿಂಪಾಂಜಿಗಳು ಅವು ಎರಡು, ಅಲ್ಲಿ ಚಿಂಪಾಂಜಿಗಳು ಹೊಂಟಾವ.
ಎರಡು ಚಿಂಪಾಂಜಿ. ಆಯ್ ಹೊರಡ್ರ ಇಲ್ಲಿ, ಅಣ್ಣ ವಿಡಿಯೋ ಮಾಡ್ತಾವನೆ.
ಕನ್ನಡದಾಗ ಮಾತಾಡ್ರು ಮರ ಸಾಕ.
ಈ ಗಿಡ ತೋರ್ಸು, ಈ ಗಿಡ ಎಷ್ಟು ದೊಡ್ಡದೈತೆ ನೋಡಿದ.
ಹೌದಲ್ಲೋ, ಮ್ಯಾಗ ಐತಲ್ಲೋ
ಇದ ನಾನಾ ಹಚ್ಚಿದ್ದಿದ.
ಇದು ಬೋರ್ಡ್ ಹಾಕಿ ಅಲ್ಲ ಲೋ ಮರ. ಅದ ಯಾವ ಗಿಡ ಹಚ್ಚಬೇಕ್ರ ಇದ್ದಾವ ಇಲ್ಲಿ ಬೋರ್ಡ್ ಹಚ್ಚಿಲ್ಲ ನೋಡ. ಏಯ್ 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 ಏಯ್, ಮಹಾಮಂತ್ರಿಗಳೇ ಎಲ್ಲಿ?
ಪಬ್ಲಿಸಿಟಿ ಎಲ್ಲ ಬೇಡ.
ಮಹಾಮಂತ್ರಿಗಳೇ
ಯಾರಲ್ಲಿ
ಯಾರಲ್ಲಿ? ಈ ಬೋರ್ಡ್ ಹಚ್ಚ್ರಿ ಗಿಡಕ್ಕೆ.
ಯಾರಲ್ಲಿ
ಕಲ್ಲಪ್ಪ ನೆಟ್ಟಿರೋ ಗಿಡ ಇದು.
ಏನ ಇದ?
ಹ್ಞೂ.
ರೂಟ್ ಎಲ್ಲ ಕೇಳಬೇಡಿ, ಸುಮ್ಮ ಬರೋದಷ್ಟ. ನೋಡಿ ಇಲ್ಲಿ ಎಲ್ಲಿ ಏನ ನನಗೆ ಗೊತ್ತಿಲ್ಲ, ಏನಾರ ಐತನ?
ಮನಿಗೆ ಹೋದ ಹಾಗೆಲ್ಲ ಹೋಗ್ತೀವಿ.
ಏ ಮನಿನ ಇಲ್ಲಿ ಎಲ್ಲಿ ತರ್ತೀವಿ? ಮನಿನ ಕಾಡಿದೆ.
ನಾ ಇಲ್ಲೇ ಬರ್ತಾವ ನೋಡಾವು ಸೀದಾ ಆಡ್ದಾರ ಹಿಡ್ಕೊಂಡು.
ನಾ ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಓ.
ಓ ಓ ಯಾರು ಸ್ನೇಹಿತಾರಲ್ಲ.
ಏನೋ ಒದರ್ತು.
ಯಾವ್ದ ಪ್ರಾಣಿ ಬಂದೈತೆ ಅಂತಂದು ಎಲ್ಲ ಪ್ರಾಣಿಗಳು ಮತ್ತೆ ರೋಡ್ ತಪ್ಪಿವು. ನಾವು ರೋಡ್ ಮಾಡತ್ತೇವು, ಯಾರಿಗೂ ಗೊತ್ತಿಲ್ಲ. ಅಲ್ಲೋ ಜಂಗಲ್ ಕಾಡ್ನೆ ತಡಿಯೋ.
ಕರಿವ.
ಅಲ್ಲೋ
ಹೋಗ್ ಹೋಗು.
ಚಿಂಪಾಂಜಿ ಗಿಂಪಾಂಜಿ ಅದಾವ ಮತ್ತೆ.
ಏ ಕರಿವಪ್ಪ, ಹೋಗ್ ನಡಿ. ಎಲ್ಲಿ ಬೇಕೈತ ಗೊತ್ತಿಲ್ಲ, ಬ್ಯಾಡ.
ಬಾರು ಮರೆ, ಕಾಲ ನೋಡ್ಕೊಂಬಾಪ. ಅನಾಕೊಂಡಾನ ಇರ್ತಾವ ಇಲ್ಲಿ, ಹೇಳಕ್ ಬರಲ್ಲ ಕಾಡಿದು. ಈ ಸಪ್ಳ ಕಟ್ ನೋಡಿ, ಹಿಡಿ ಬಾ ಬಾ ಬಾ, ಸಪ್ಳ ಕಟ್ ಬಾ. ಸಪ್ಳ ಆಗತೈತಿ ನೋಡು, ಸಪ್ಳ ಆಗತೈತಿಲ್ಲ, ಆಗತೈತಿಲ್ಲ, ಸಪ್ಳ ಆಗತೈತಿ, ಸಪ್ಳ ಆಗತೈತಿ.
ಹ್ಞೂ ಹ್ಞೂ.
ಏ ಮಂಜು ಎಲ್ಲಿದ್ದೀರೋ? ಮಂಜು ದಟ್ಟ ಅರಣ್ಯ, ಒಂಥರ ಚೆನ್ನಾಗೈತೆ ಪ್ಲೇಸ್. ಸುತ್ತಲೂ ಕಾಡು, ಎಲ್ಲಿ ನೋಡಿದರಲ್ಲಿ ಕಾಡು. ಒಂಥರ ದಾರಿ ಕಾಣಂಗ್ ಕಾಣತೈತಿ. ಯಾರೋ ಅಡ್ಡಾಡಿದ್ದು ಹೊಂಟಿನ ಸುಮ್ಮನೆ. ಏನೋ ಸಪ್ಳ ಆಗತೈತಿ.
ಎಷ್ಟಾಗತ್ತೆ?
ಏನಿದೆ? ನವಿಲ? ಇದು ನವಿಲ್ ಐತಾ? ಇದು ಹೆಂಗೈತ್ರಿಪ್ಪ?
ಯಪ್ಪು. ಕಾಲು ಜಾರ್ತೈತಿ. ಕಾಲು ಇದು ಮಣ್ಣು ಫುಲ್ ಇದು ಐತಿದೆ, ಜೇಡಿ ಮಣ್ಣು ಥರ ಐತಿದೆ. ಮಳೆಗಾಲದಂತೂ ಭಯ ಅದು. ಏನೋ ಬಿದ್ದೈತಿ. ಓ ಓ ಓ ಓ ಬಿದ್ದು ಬಿಟ್ರೆ ಪಾತಾಳ ಲೋಕ. ಯಪ್ಪ. ಇದು ಯಾವ್ದು ಮರ ಇದು? ಎಲ್ಲಿ ಬಂದು ಒಂಥರ ಮಜಾ ಬರತೈತಿ, ಬಟ್ ಇತ್ತ ಹೆದರ್ಕಿನೂ ಆಗತೈತಿ. ತಗಿಂದ ಏನಾರ ಚಿರತಿ ಪರ್ತಿ ಓಡಿ ಬಂದ್ಬಿಟ್ಟು ಇಲ್ಲ ಇಲ್ಲಿ ಹೆಬ್ಬ ಬಹು ಅಂತ ಬಸ್ ಅನ್ಬೇಕು ಇಲ್ಲಿ. ಓಕೆ, ಇದು ಹೆಂಗೋ ಮರೆ ಜೇಡಿ ಮಣ್ಣು ಜರೆ ಆದ ಕಾಲು. ಕಾಡ್ ನಾಯಿನೂ ಅದಾವ ಇಲ್ಲಿ. ಆಗಲ್ ಕಾಡ್ ನಾಯಿ ಸಿಕ್ಕಿದ್ದು, ಬೆನ್ ಹತ್ತಿದ್ದು. ಜನ ಬರ್ತಾರ ಅನ್ಸುತ್ತೆ ಮೇ ಬಿ ಈ ಕಡೆ ಕಾಡ್ನಾಗಿರೋರು. ಯಪ್ಪ, I think ಏನೋ ಕಾಣ್ತೈತೆ. ಫುಲ್ಲು ನೀರೈತೆ, ನೀರು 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 ನೀರು. ಹೂ.
ನಿಮಿಷ, ನೀರು ಕುಡಿತೀನಿ, ನೀರು ನೋಡಿದ್ರೆ. ಓ ಹಾ, ಗಂಗೆ ಯಮುನೆ. ವಾವ್, ಎಷ್ಟು ದುಡ್ಡು ಕೊಟ್ಟರು ಸಿಗಲ್ಲ ಇದು. ಕಾಡಿನಾಗೆಲ್ಲ ಹರ್ಕೊಂಡು ಬಂದಿರ್ತೈತಿ. ಎಲ್ಲ ಫುಲ್ ಆಯುರ್ವೇದಿಕ್ ಆಗಿರ್ತೈತಿ. ಇದನ್ನ ಕುಡಿದ್ರೆ ಫುಲ್ ಹೆಲ್ತ್ ಒಳ್ಳೇದಾಗ್ತೈತಿ ಅಂತಾರೆ. ಎಲ್ಲ ಮೆಡಿಸಿನ್, ಎಲ್ಲ ಗಿಡಗಳ ಏನೋ ಟೇಸ್ಟ ಒಂದು ಬೇರೆ ಥರನೇ ಇದೆ ಇದು. ಹಾಂ ಹಾಂ, ವಾವ್. ಒಂದು ತೋರಿಸ್ಬಿಡ್ತೀನಿ ನಿಮಗೆ ಹೆಂಗೈತಂದ್ರ ಜಾಗ ವಿಸ್ಮಯಕಾರಿಯಾಗಿದೆ. ಒಂದ್ಸರಿ ಕಿರ್ಚಿ ಬಿಡ್ಲಾ? ಪ್ರಪಂಚನೇ ತಲೆ ಕೆಳಗಾಗಿದೆ.
ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಷನ್ನು?
ಯಾರೂ ಇಲ್ಲ, ಏಕಾಂತದಲ್ಲಿ ಅರಳಿದೆ. ಅಲ್ಲಿ ಏನೋ ಕಾಣತೈತಿ, ಏನೋ ಅಲ್ಲಿ ಮೇ ಬಿ ಫಾಲ್ಸ್ ಐತೆ ಅನ್ಕೋತೀನಿ. ಮೇ ಬಿ ಬಂತು ಕೋಲಿ ಮಾಗೋಡ್ ಫಾಲ್ಸ್. ಓ ಯಪ್ಪ, ಇಷ್ಟೊಂದು ಅಡ್ವೆಂಚರ್ ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಒಂದು ಅಡ್ವೆಂಚರ್ ಎರ್ಕಾಡಿಗೆ ಹೋಗಿ ಕಾಡನ್ನ ತಪ್ಪಿಸ್ಕೊಂಡು, ಯಪ್ಪೋ ಅದು ಅಂತೂ ಹರಿತೈತೆ ನೀರು. ಇವ್ರು ಎಲ್ಲಿ ಹೋದ್ರು ಏನೋ ಬಿಟ್ಟು ಹೋಗ್ಬಿಟ್ರು. ನೀವು ಅಲ್ಲೇ ನಿಂದಿರ್ರಿ, ನಾ ಬರ್ತೀನಿ ಅಂತ ನಾನು ಬೇರೆ ಇತ್ತಾಗ ಬಂದೀನಿ. ಇವ್ರನ್ನ ನಿಲ್ಲಿಸಿ ಒಬ್ಬನೇ ಭಯಂಕರವಾದ ಕಾಡಲ್ಲಿ ಯಾರೂ ಇಲ್ಲ. ಏನಾರ ಆದ್ರೆ ಮುಗಿದು ಹೋತ್. ಯಪ್ಪೋ ಏನೋ ಅನ್ನೋದೇ. ವಾವ್ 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 ವಾವ್, ತೋರಿಸ್ತೀನಿ ನಿಮಗೆ ಅದ್ಭುತನ ಹೆಂಗೈತೆ ಅಂದ್ರ. ಓ ಇಷ್ಟು ಕಾಡ್ನ್ಯಾಗ ಅಡ್ಡಾಡಿ ಹಿಂಗ್ ಬಂದಿದ್ದಕ್ಕೂ ಸಾರ್ಥಕ ಆತು. ವಾವ್ ವಾವ್. ಏನಂದ್ರ ಇದು ಏನೈತಲ್ಲ, ಆ ಸ್ವಿಮ್ಮಿಂಗ್ ಪೂಲ್ ಒಳಗೆ ಮಲ್ಕೊಂಡ್ರು ಅದಕ್ಕಿಂತನೂ ಒಂಥರ ಆನಂದ. ಎಲ್ಲಿ ಇಷ್ಟ್ ದುಡ್ಡು ಕೊಟ್ಟರು ಇದು ಸಿಗಲ್ಲ. ಅಂತ ಐಷಾರಾಮಿ ನೇಚರ್ ಒಳಗೆ ಎಷ್ಟ್ ಕಣ್ಣು ಮುಚ್ಚಿ ಸುಮ್ಮನೆ ಇಲ್ಲಿ ಕುತ್ಕೊಂಡ್ಬಿಟ್ರೆ ಒಂಥರ ಏನೋ ಕಾಡೊಳಗೆ ಆ ಸೌಂಡ್, ಆ ಪಕ್ಷಿಗಳ sound. Wow, nature is a very best medicine.